ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ DrKrushika YouTube ಚಾನಲ್ಗೆ. ಸೊ ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ತಾ ಇದ್ದೀನಿ ಅಂತಂದರೆ, ಮೆಣಸಿನ ಬೀಳಿಗೆ ಡ್ರಂಚಿಂಗ್ ಮಾಡ್ತಾ ಇದ್ದೀವಿ. ಡ್ರಂಚಿಂಗ್ ಮಾಡೋದ್ರಿಂದ ಏನೇನು ಉಪಯೋಗ, ಇದರಿಂದ ಏನು ಹೆಲ್ಪ್ ಆಗುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅಂದಾಗೆ ಇವಾಗ ನಾವು ಯಾವ್ಯಾವ ಔಷಧಿಗಳನ್ನ ಹಾಕ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ನೋಡೋಣ ಬನ್ನಿ, ಯಾವ್ಯಾವ ಔಷಧಿನ ನಾವು ಒಂದೊಂದು ಬ್ಯಾರಲಿಗೆ ಎಷ್ಟೆಷ್ಟು ಹಾಕ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಇದು ಬಂದು ಆಸ್ವಿನ್ ಅವ್ರದ್ದು ಸ್ಪ್ರೆಡನ್ನು ಯೂಸ್ ಮಾಡ್ಕೊತಾ ಇದ್ದೀವಿ. ಯಾಕೆ ಅಂತಂದರೆ ಔಷಧಿಯನ್ನು ಹಿಡಿದು ನಿಲ್ಲಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ಸ್ಪ್ರೆಡನ್ನು ಯೂಸ್ ಮಾಡ್ಕೊತಾ ಇದ್ದೀವಿ. ನಂತರ ಬಂದು ಇದು ವೀಟಾ ಗೋಲ್ಡ್ ಅಂತ, ಇದೊಂದು ನ್ಯೂಟ್ರಿಯೆಂಟ್ಸು. ಇದು ನಮಗೆ ಬಡ್ಡೆಗೆ ಡ್ರಂಚಿಂಗ್ ಮಾಡ್ತೋದ್ರಿಂದ ಬೇರೆ ಕಡೆಯಿಂದ ಸ್ವಲ್ಪ ನಮಗೆ ನ್ಯೂಟ್ರಿಯೆಂಟ್ಸ್ಗಳು ಮೆಣಸು ಬೀಳಿಗೆ ಸಿಗಲಿ ಅಂತ ಹೇಳಿ ಇದನ್ನು ಒಂದು ಕಡೆ ಹಾಕ್ಕೊತಾ ಇದ್ದೀವಿ.
ಇದು ಬಂದು ಲಿಂಡನ್ನು. ಸೊ ನಾವು ಒಂದು ಬ್ಯಾರಲಿಗೆ ಅರ್ಧ ಲೀಟ್ರನ್ನ ಲಿಂಡನ್ ಹಾಕ್ಕೊತಾ ಇದ್ದೀವಿ. ಸೊ ನಾವು ಅದನ್ನು ಬಕೆಟಿಗೆ ಹಾಕ್ಕೊಂಡು ನಂತರ ಡ್ರಮ್ಗೆ ಹಾಕ್ತಾ ಹಾಕುವಂಥದ್ದು. ಯಾಕೆ ಅಂತಂದರೆ ಸೊ ಬಕೆಟಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರಮ್ಮಿಗೆ ಹಾಕೋಣ ಅಂತ ಹೇಳಿ. ಇಲ್ಲಾಂದರೆ ಡೈರೆಕ್ಟಾಗಿ ಡ್ರಮ್ಮಿಗೆ ಹಾಕಿದ್ರೆ ಅದು ಸೀದಾ ಕೆಳಗಡೆ ಹೋಗಿ ಔಷಧಿ ಅಲ್ಲಿ ಡ್ರಮ್ ತಾಳದಲ್ಲಿ ಅಂಟ್ಬಿಡುತ್ತೆ. ಹಾಗಾಗಿ ಆ ಥರ ಒಂದು ಮಾಡ್ತಾಯಿದ್ದೀವಿ ನೋಡಿ. ಇವಾಗ ಔಷಧಿ ಎಲ್ಲ ಕ ಕ್ಲೀನಾಗಿ ರೆಡಿ ಆಗೋಗಿದೆ.
ಲಿಂಡನ್ನು ಮತ್ತು ಅದೊಂದು ನ್ಯೂಟ್ರಿಯೆಂಟ್ಸ್ ಹಾಕಿರೋದ್ರಿಂದ ನಿಮಗೆ ಕಾಫಿ ಕಲರು ಔಷಧಿ ಆಗಿ ನಿಮಗೆ ಕಾಣಿಸುತ್ತೆ. ನಂತರ ನಾವು ಇದಕ್ಕೆ ಯೂಸ್ ಮಾಡ್ತಿರೋವಂಥದ್ದು ಮಿಷಿನ್ ಬಂದು V S T power tiller. So ನಾವು ಇದನ್ನು ಸಾಕಷ್ಟು ಕೆಲಸಗಳಿಗೋಸ್ಕರನೂ ಕೂಡ ನಾವು ಬಳಸ್ತೀವಿ ಇದರಿಂದ. ಇವಾಗ ನೀವು ಇಲ್ಲಿ ನೋಡ್ಬೋದು, ನಾವು ಬಡ್ಡೆಗೆ ಡ್ರಂಚಿಂಗ್ ಮಾಡ್ತಾ ಇರೋವಂಥದ್ದು. ಬಡ್ಡೆಗೆ ಯಾವ ರೀತಿ ಡ್ರಂಚಿಂಗ್ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಇವಾಗ ಒಂದು ನಾರ್ಮಲ್ ಬೀಳಿದೆ, ಒಂದು ಹತ್ತಡಿ ಬೀಳಿದೆ ಅಂತ ಅಂದ್ಕೊಳ್ಳಿ. ಆ ಹತ್ತಡಿ ಬೀಳಿಗೆ ಸೊ ನಾವು ಒಂದೊಂದು ಲೀಟ್ರು ತಪ್ಪಿದರೆ ತುಂಬ ಚಿಕ್ಕದು ಅಂತ ಅಂದರೆ ಅರ್ಧ ಅರ್ಧ ಲೀಟ್ರನ್ನ ಬಿಡ್ಕೊಂಡು ಬರ್ತಾಯಿದ್ದೀವಿ. ಅಂದರೆ ನಾವು ಲ್ಯಾನ್ಸಲ್ಲಿ ಬಿಡ್ ಡ್ರಂಚಿಂಗ್ ಮಾಡ್ತಾ ಇರೋದ್ರಿಂದ ನಮಗೆ ಎಷ್ಟು ನಮಗೆ ಬೇಕು ಅಂತ ಒಂದು ಅಂದಾಜಲ್ಲಿ ನಾವು ಬಿಟ್ಕೊಂಡು ಬರ್ತಾಯಿದ್ದೀವಿ. ಒಂದು ಬಡ್ಡೆಗೆ ಎಷ್ಟು ಸಾಕಾಗತ್ತೆ. ಸೊ ಅಂದರೆ ನಾವು ಆ ಒಂದು ಅರ್ಧ ಲೀಟ್ರು ಇಲ್ಲ ಒಂದು ಲೀಟ್ರು ಈ ರೀತಿಯಾಗಿ ನಾವು ಡ್ರಂಚಿಂಗ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಗೆ ಸ್ವಲ್ಪ ಔಷಧಿ ಜಾಸ್ತಿ ಆದರೂ ಆಗ್ಬೋದು, ಸ್ವಲ್ಪ ಕಮ್ಮಿನಾದರೂ ಆಗ್ಬೋದು. ಸೊ ಲೀಟರಲ್ಲಿ ಹುಯ್ಯೋದು ಆದರೆ ಸುಮ್ ಇದು ನಮಗೆ ಸಿಕ್ಕಾಪಟ್ಟೆ ಹಿಂಸೆ ಅನಿಸುತ್ತೆ, ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಲ್ಯಾನ್ಸ್ ಮೂಲಕನೇ ನಾವು ಹೊಡಿತಾ ಇರೋವಂಥದ್ದು. ಲ್ಯಾನ್ಸಲ್ಲಾದರೆ ನಮಗೆ ಎಷ್ಟು ಬೇಕು ಅಂತ ಅಂದಾಜು ಮಾಡಿಕೊಂಡು ನಾವೇ ಹೊಡಿತಾ ಇರೋವಂಥದ್ದು. ನೋಡಿ, ಬಡ್ಡೆಗೆಲ್ಲ ನಾವು ಇದಕ್ಕೆ ಡ್ರಂಚಿಂಗ್ ಮಾಡಿರೋವಂಥದ್ದು. ಆ್ಯಕ್ಚುಲಿ ಇದು ಬಂದು ಕಸಿ ಬೀಳು, ಓಕೆನಾ. ಕಸಿ ಬೀಳು ಇರೋದ್ರಿಂದ ನಾವು ಲಿಂಡನ್ನು ಹಾಕ್ಕೊಂಡ್ರೆ ನಮಗೆ ಬಡ್ಡೆಯಲ್ಲಿ ಮಿಲಿ ಬಗ್ಸ್ ಅಂತ ಹೇಳಿ ತುಂಬ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ನಾವು ಬೀಳುಗಳು ಚೆನ್ನಾಗೇ ಇರ್ತವೆ, ಒಳಗಡೆ ಹುಳಗಳು ತಿಂದು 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 ಒಂದೇ ಸಲ ಬೀಳುಗಳು ಸತ್ತೋಗ್ತದೆ. ಸೊ ಹಾಗಾಗಿ ಲಿಂಡನ್ನು ಸ್ಪ್ರೇ ಮಾಡ್ತಿರೋಂಥದ್ದು. ಸೊ ನ್ಯೂಟ್ರಿಯನ್ಸ್ ಬಂದು ಸ್ವಲ್ಪ ಬಳ್ಳಿ ದೃಢವಾಗಿ ಬರಲಿ ಮತ್ತು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತೇಳಿ ಅದೊಂದು ನ್ಯೂಟ್ರಿಯನ್ಸ್ ಹಾಕ್ಕೊಂಡಿದ್ದೀವಿ ಅಷ್ಟೇ. ಸೊ ಅದು ನಮಗೆ ಇವಾಗ ಏನಾಗ್ತಿದೆ ಅಂತಂದರೆ ಕೆಲವೊಂದು ಕಸಿ ಬೀಳುಗಳಲ್ಲಿ ಈಗ ಒಂದು ಹತ್ತಡಿ ಇದೆಯಲ್ಲ, ಈಗ ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಈ ತೋಟ ಕುಡಿತಾರಂಥದ್ರಲ್ಲಿ, ಇದರಲ್ಲಿ ನಮಗೆಲ್ಲದರಲ್ಲೂ ದಾರ ಬಂದಿದ್ದಾವೆ, ಓಕೆನಾ. ಈ ಸತಿ ಫಸಲು ಸ್ವಲ್ಪ ಚೆನ್ನಾಗಿದೆ. ಹಾಗಾಗಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ ನಾವು ನ್ಯೂಟ್ರಿಯನ್ಸ್ ಕೂಡ ಹಾಕೊತ ಹಾಕ್ಕೊಂಡಿದ್ದೀವಿ. ಸೊ ಕಸಿ ಮೆಣಸನ್ನ ನಾವು ಹಾಕ್ಕೊಂಡ್ರೆ ಇನ್ನೊಂದೇನು ಅಂತಂದರೆ ನಾವು ಲಿಂಡನ್ನು ನಾವು ಬಡ್ಡೆಗೆ ಬಿಡ್ತಾ ಇರಬೇಕಾಗತ್ತೆ. ಸೊ ಯಾಕೆ ಅಂತ ಅಂತಂದರೆ ಬಡ್ಡೆಯಲ್ಲಿ ಮಿಲಿಬಗ್ಸ್ಗಳು ತುಂಬ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಇಷ್ಟು ಹೈಟ್ ಬಂದಿರೋ ಬೀಳುಗಳೆಲ್ಲ ಸತ್ತೋಗ್ತಾ ಬರ್ತದೆ. ತುಂಬ ಜನಕ್ಕೆ ಅದಕ್ಕೆ ಗೊತ್ತಿರೋದಿಲ್ಲ. ಕೆಲವೊಬ್ಬರು ಸುಮ್ಮನೆ ಬೀಳು ಸತ್ತೋಯ್ತು ಸತ್ತೋಯ್ತು ಅಂತ ಅಂತಾರೆ, ಬಟ್ ಯಾಕೆ ಕಾರಣದಿಂದ ಸತ್ತೋಯ್ತು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಈ ಒಂದು ಕಾರಣ ಕೆಳಗಡೆ ಈ ಬಡ್ಡೆ ಏನಿದೆಯಲ್ವ, ಈ ಬಡ್ಡೆ ಬೇರ್ ಕೆಳಗಡೆ ಮಿಲಿಬಗ್ಸು ತಿನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಏನು ಮಾಡ್ತೀವಿ ನಾವು, ಲಿಂಡನ್ನಿಂದ ಅದು ಕಂ ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಇದೊಂದನ್ನು ಹಾಕ್ಕೊಂಡು ಹೊಡಿತಾ ಇದ್ದೀವಿ. ಸೊ ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you so much.